ಸರ್ ನಮಸ್ತೆ, ತಮ್ಮ ಹೆಸರು?
ಅನ್ಸರ್ ಪಾಷಾ ಅಂತ ನಮ್ಮ ಹೆಸರು. ನಾವು ಗಾಂಧಿನಗರ್ ಬೀದಿ ವ್ಯಾಪಾರಿಗಳು. ಆದರೆ ಇವಾಗ ಸದ್ಯಕ್ಕೆ ಇವಾಗ ವ್ಯಾಪಾರಗಳು ಏನು ಇಲ್ಲ. ಬೀದಿ ವ್ಯಾಪಾರ ಅಂದರೆ ಭಾಳ ಕಷ್ಟ ಇದೆ. ಇಲ್ಲಿ ಆನ್ಲೈನ್ ವ್ಯಾಪಾರಗಳು ಆಗಿದೆ, ಮತ್ತು ಡಿ ಮಾರ್ಟು, ಇದು ಮಾಲು, ಆ ಥರ ಮಾಲ್ಗಳು ಆಗ್ಬಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಭಾಳ ಕಷ್ಟ ಆಗ್ತಾ ಇದೆ. ಬೋಣಿ ಆಗೋದು ಕಷ್ಟ. ಇದು ಬಿಸಿಲು, ಈ ಮಳೆಯಲ್ಲಿ ಬೀದಿ ವ್ಯಾಪಾರಿಗಳಿಗೆ ಭಾಳ ಭಾಳ ಅಂದರೆ ಭಾಳ ಕಷ್ಟಗಳವೆ. ಬೋಣಿ ಆಗೋದು ಕಷ್ಟ ಆಗಿದೆ. ಇನ್ ಇನ್ಮೇಲೆ ಏನಪ್ಪ ಅಂದರೆ ಈಗ ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಮತ್ತೆ ಏನಪ್ಪ ಅಂದರೆ ಜನಮಸ ಜನಸಾಗರರಿಂದ ಎಲ್ಲ ಬೆಲೆಗಳು ಜಾಸ್ತಿ ಆಗ್ಬಿಟ್ಟು ಆಟೋ ರೇಟ್ ಜಾಸ್ತಿ, ಬಸ್ ರೇಟ್ ಜಾಸ್ತಿ, ಬರೋಕ್ಕೆ ಹೋಗೋಕ್ಕೆ ಎಲ್ಲ ಭಾಳ ಕಷ್ಟ ಇದೆ. ಮೆಟ್ರೋಲು ಜಾ ಬೆಲೆ ಜಾಸ್ತಿ ಮಾಡಿಬಿಟ್ಟವ್ರೆ. ಇದು ಬೀದಿ ವ್ಯಾಪಾರಸ್ಥರಿಗಂತೂ ಭಾಳ ತೊಂದರೆ ಆಗ್ತಾ ಇದೆ.
ಸರ್, ತಾವು ಎಷ್ಟು ವರ್ಷದಿಂದ ಬೀದಿ ವ್ಯಾಪಾರವನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ನೋಡಿ ಮೇಡಮ್, ನಾವು ಈಗ ಈಗ ಗಾಂಧಿನಗರಲ್ಲಿ ಮೂವತ್ತ್ಮೂರು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಮೂವತ್ತ್ಮೂರು ವರ್ಷದಿಂದನೂ ನಾವು ಬೀದಿಲೇ ಇದ್ದೀವಿ. ಮುಂದೆ ಏನು ನಮ್ಮದು ಪರಿಹಾರ ಏನಿದೆ, ಮುಂದೆ ನಾವು ಏನು ಇಂಪ್ರೂವ್ಮೆಂಟ್ ಆಗ್ತೀವಿ ಏನೂ ಗೊತ್ತೇ ಇಲ್ಲ ನಮಗೆ. ಬರ್ತಾ ಇದ್ದೀವಿ, ವ್ಯಾಪಾರ ಮಾಡ್ಕೊಂಡು ದಿನ ಸಿಕ್ಕೋದು ಇನ್ನೂರು ಮುನ್ನೂರು ಏನೋ ದುಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಅದ್ಮೇಲೆ ನಾವು ಮುಂದೆ ಇಂಪ್ರೂವ್ ಆಗ್ತೀವಿ ಏನೂ ಇಲ್ಲ. ಮತ್ತೇನಪ್ಪ, ಯಾವ ಸರ್ಕಾರ ಬಂದರೂ ಬರೀ ಎದುರಿಸ್ತಾ ಇರ್ತಾರೆ. ನಿಮ್ಗೆ ಎತ್ತಂಗಡಿ ಮಾಡಿಬಿಡ್ತೀವಿ, ಇದು ಮಾಡಿಬಿಡ್ತೀವಿ, ಬೀದಿ ವ್ಯಾಪಾರಸ್ಥರಿಗೆ ಇಲ್ಲಿ ಕಲ್ಸ್ಬಿಡ್ತೀವಿ, ಅಂಗಡಿಗಳನ್ನ ನಿಮ್ಗೆ ಖಾಲಿ ಮಾಡಿಬಿಡ್ತೀರಿ, ತೆರವುಗೊಳಿಸ್ತೀವಿ ಅಂತಾರೆ. ಯಾವ ಸರ್ಕಾರನೂ ಅನುಕೂಲ ಮಾಡಿಕೊಡ್ತಾ ಇಲ್ಲ. ಈ ಥರ ನಮ್ಮ ಸಮಸ್ಯೆಗಳವೆ.
ಸರ್, ಈಗ ಬೀದಿ ಬದಿಯಲ್ಲಿ ತಾವೆಲ್ಲ ವ್ಯಾಪಾರ ಮಾಡ್ತಾ ಇರ್ತೀರಾ, ಮಳೆ, ಚಳಿ, ಗಾಳಿ ಅನ್ನೋದು ಅದೆಲ್ಲವನ್ನು ಹೇಗೆ ಎದುರಿಸ್ತೀರಾ ತಾವು?
ನೋಡಿ ಮೇಡಮ್, ನಮ್ದು ಏನಿದೆ ಅಂದ್ರೆ ಟೂ ತೌಸಂಡ್ ಫೋರ್ಟೀನ್ ಆಕ್ಟ್ ಅಲ್ಲಿ ನಮ್ಗೆ ಬೀದಿ ವ್ಯಾಪಾರಸ್ಥರಿಗೆ ಸರ್ಕಾರ ಅನುಕೂಲ ಮಾಡ್ಕೊಟ್ಟು, ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಬಿ ಬಿ ಎಂ ಪಿ ಇಂದ ಲೈಸೆನ್ಸ್ ಕೊಟ್ಟಿದ್ದಾರೆ ನಮ್ಗೆ ಬೀದಿ ವ್ಯಾಪಾರ ಮಾಡ್ಕೊಳ್ಳಿ ಅಂತ. ಆದ್ರೂ ನಮ್ಗೆ ಬಹಳ ಹಿಂಸೆ ಇದೆ, ಬಹಳ ತೊಂದರೆ ಇದೆ, ವ್ಯಾಪಾರಗಳು ಅಂತ ಬಹಳ ಕಷ್ಟ ಇದೆ. ನಮ್ ಜೀವನ ನಮ್ಗೆ ಗೊತ್ತು. ಬೇರೆ ಶ್ರೀಮಂತರು ದೊಡ್ಡ ದೊಡ್ಡ ವ್ಯಕ್ತಿಗಳಿದಾರಲ್ಲ, ಅವ್ರಿಗೆ ಅವ್ರ ಏನ್ ಅನುಕೂಲ ಇದೆ ಅವ್ರಿಗೆ ಗೊತ್ತಿದೆ. ಬೀದಿ ವ್ಯಾಪಾರಸ್ಥರಿಗೆ ಅವ್ರ ಏನ್ ಕಷ್ಟ ಇದೆ ಅಂತ ವ್ಯಾಪಾರ ಅವ್ನಿಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೆ ಏನು ಗೊತ್ತಾಗೋದಿಲ್ಲ ಮೇಡಮ್.
ಸರ್, ಈಗ ತಾವು ಇಲ್ಲೇ ತುಂಬಾ ವರ್ಷದಿಂದ ಇದ್ದೀರಾ. ಸೊ ಮುಂಚೆ ಬೆಲೆ ಏರಿಕೆ ಅಷ್ಟೊಂದು ಇರ್ಲಿಲ್ಲ, ಇವತ್ತು ಬೆಲೆ ಏರಿಕೆ ಅನ್ನುವಂಥದ್ದು ಜಾಸ್ತಿ ಆಗಿದೆ. ನೀವು ದಿನನಿತ್ಯ ದುಡಿಯೋದು ನಿಮ್ಮ ಜೀವನಕ್ಕೆ ಸಾಕಾಗ್ತಾ ಇದೆಯಾ?
ಮೇಡಮ್, ನಮ್ಗೆ ಜೀವನಕ್ಕೆ ಏನು ಸಾಕಾಗ್ತಾ ಇಲ್ಲ. ಬರೇ ನಮಗೆ ಸಾಲ ಆಗಿದೆ, ಸಾಲಗಾರದು ಜಾಸ್ತಿ ನಮ್ಗೆ ಹಿಂಸೆ ಆಗಿದೆ. ನಾವು ದಿನ ಅಷ್ಟೊಂದು ದುಡಿತಾ ಇಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ನಮ್ಗೆ ಸಿಗ್ತಾ ಇಲ್ಲ. ನೀವು ಬೇಕಾದ್ರೆ ನೀವೇ ಯಾರನ್ನ ವೆರಿಫಿಕೇಶನ್ ಮಾಡಿ ನೋಡ್ಕೊಳ್ಳಿ ನಮ್ದು ಎಷ್ಟು ಸಾಲ ಇದೆ ಅಂತ. ಬೀದಿ ವ್ಯಾಪಾರಸ್ಥರಿಗೆ ಬಹಳ ಕಷ್ಟ ಇದೆ, ಇದು ನಮ್ಗೆ ಗೊತ್ತಿದೆ, ಬೀದಿ ವ್ಯಾಪಾರ ಮಾಡೋನ್ಗೆ ಗೊತ್ತಿದೆ, ಬೇರೆ ಶ್ರೀಮಂತರಿಗೆ ಇವ್ರಿಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಹೌದು
ಈಗಾಗಲೇ ಎರಡು ಸರ್ಕಾರಗಳು ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ದಾರೆ, ಹಾಲಿನ ದರ, ಗ್ಯಾಸ್ ದರ ಈ ಎಲ್ಲ ಏರಿಕೆ ಆಗಿದಾವೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಮೇಡಮ್. ನೋಡಿ, ಬಡವ್ರಿಗೆ ಏನಿದೆ, ಬಡವ್ರಿಗೆ ಏನ್ ಅನುಕೂಲ ಮಾಡ್ಕೊಡ್ಬೇಕು, ಈ ಸರ್ಕಾರ ಇರ್ಲಿ ಯಾವ ಸರ್ಕಾರನೂ ಇರ್ಲಿ, ಅವ್ರು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಒಳ್ಳೇದು ಅಂತ ನಮ್ಗೆ ಹೇಳ್ತೀವಿ. ಹೌದು ಮೇಡಮ್.
ಸರ್ ನಮಸ್ತೆ, ತಮ್ಮ ಹೆಸರು?
ಅಜರುದ್ದೀನ್.
ಓಕೆ, ತಾವ್ ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ಕೊಂಡಿರುವಂತದ್ದು?
ಅದೇ ಮೂವತ್ತು, ಇವ್ರು ಹೇಳಿದ್ರಲ್ಲ, ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಇದ್ದೀರಾ. ಮೂವತ್ತು ವರ್ಷದಿಂದ ತಾವಿಲ್ಲಿ ಇರೋದ್ರಿಂದ ಮುಂಚೆ ಹೇಗಿತ್ತು, ಈಗ ಹೇಗೆ ಬದಲಾಗ್ತಾ ಇದೆ?
ಭಾಳ ಚೇಂಜ್ ಇದೆ. ಮುಂಚೆದು ಇವತ್ತು ಇವತ್ತು ಚೇಂಜ್ ಇದೆ, ಭಾಳ ಚೇಂಜ್ ಇದೆ ಮೇಡಮ್.
ಹೇಗಿದೆ ಸರ್ ಮುಂಚೆಗೂ ಈಗ ವ್ಯಾಪಾರ?
ನಾವು ಇಲ್ಲಿ ವ್ಯಾಪಾರ ಇಲ್ಲ ಅಂತ ಬೇರೆ ಕಡೆ ಹೋಗ್ತೀವಿ. ಅಲ್ಲೂ ನೋಡಿದ್ರೆ ಅಲ್ಲೂ ಕಮ್ಮಿ ಇದೆ ವ್ಯಾಪಾರ, ರೇಟು ಜಾಸ್ತಿ ಇದೆ. ತಗೊಳ್ಳೋರು ಕಮ್ಮಿ ಕೇಳ್ತಾರೆ, ನಮಗೆ ಸೆಟ್ ಆಗಲ್ಲ, ಆ ಥರ ವ್ಯಾಪಾರ ಇದೆ.
ಸರ್, ಈಗ ಬೀದಿ ಬದಿ ವ್ಯಾಪಾರಸ್ಥರು ತುಂಬಾ ಕಷ್ಟಗಳನ್ನ ಅನುಭವಿಸ್ತಾರೆ, ಚಳಿ ಗಾಳಿ ಮಳೆ ಯಾವ್ದನ್ನು ಲೆಕ್ಕಿಸದೆ. ಸೊ ನಿಮ್ಗೆ ಇಲ್ಲಿ ಸದ್ಯಕ್ಕೆ ಏನೆಲ್ಲ ಸಮಸ್ಯೆಗಳಾಗ್ತಾ ಇದಾವೆ?
ಸಮಸ್ಯೆ ನೋಡಿ, ಜಾಸ್ತಿ ಆನ್ಲೈನ್ ಬಂದಿದೆ ಇವಾಗ, ಆ, ವ್ಯಾಪಾರ ಕಮ್ಮಿ ಇದೆ. ಆನ್ಲೈನ್ ಬಂದು ಯಾವತ್ತು ಬಂದಿದ್ದಾರೆ ಆವತ್ತಿಂದ ವ್ಯಾಪಾರ ಕಮ್ಮಿ ಆಗಿಬಿಟ್ಟಿದೆ. ಪಬ್ಲಿಕ್ ಜಾಸ್ತಿ ಇಲ್ಲ, ಆನ್ಲೈನ್ನಲ್ಲಿ ಎಲ್ಲ ತಗೊಳ್ತಾರೆ. ನಮ್ಮ ತವ ಇಲ್ಲ, ರೋಡ್ನಲ್ಲಿ ವ್ಯಾಪಾರ ಮಾಡೋರು ನಾವು, ಕಮ್ಮಿ ಇದೆ ವ್ಯಾಪಾರ. ನಮ್ಮದು ಮನೆ ಸರಿಗೆ ನಡೀತಾ ಇಲ್ಲ. ಆವಾಗ ಐನೂರು ರೂಪಾಯಿ ಸಿಗ್ತಾ ಇದೆ, ತುಂಬ ಖುಷಿ ಇದೆ. ಇವಾಗ ಒಂದು ಸಾವಿರ ಸಿಕ್ಕದ್ರೆ ಸಿಕ್ಕಲ್ಲ. ಈ ಒಂದು ಸಾವಿರ ಸಿಕ್ಕದ್ರೆ ನಾ ಮನೆಗೆ ಸರಿಗೆ ಬರ್ತಾ ಇಲ್ಲ, ಆಗ್ತಾ ಇಲ್ಲ, ಆ ಥರ ಇದೆ.
ಸರ್, ಈಗ ಬೆಲೆ ಏರಿಕೆ ಆಗಿದೆ, ಎಲ್ಲದರ ರೇಟು ಜಾಸ್ತಿ ಆಗ್ತಾ ಇದೆ, ತಮಗ್ ಗೊತ್ತಾಗ್ ಗೊತ್ತಿದೆ.
ಎಲ್ಲ ಜಾಸ್ತಿ ಆಗಿದೆ.
ಸೊ ಅದೆಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಇಲ್ಲ, ನಮಗೆ ಸ ಇದಾಗ್ತಾ ಇಲ್ಲ, ರೇಟ್ ಜಾಸ್ತಿ ಆಗಿದೆ, ನಮಗೆ ವರ್ಕೌಟ್ ಆಗ್ತಾ ಇಲ್ಲ.
ಓಕೆ ಸರ್, ಸರ್ಕಾರಗಳು ಈಗ ಬೆಲೆ ಏರಿಕೆ ಮಾಡ್ತಾ ಇದಾವೆ, ಸೊ ಜನಸಾಮಾನ್ಯರಿಗೆ ಹೊಡೆತ ಬೀಳ್ತಾ ಇದೆ, ಏನ್ ಹೇಳ್ತೀರಾ ಇದಕ್ಕೆ?
ಸರ್ಕಾರದ ಏನು ಹೇಳಲ್ಲ, ಅವರು ಸ್ವಲ್ಪ ದಿನ ಇರ್ತಾರೆ, ಅವ್ರು ಸ್ವಲ್ಪ ದಿನ ಇರ್ತಾರೆ. ಸರ್ಕಾರದ ಏನು ಹೇಳಕ್ಕಾಗಲ್ಲ.
ಸೊ ಇಲ್ಲಿ ಇಲ್ಲೊಬ್ರು ಇದ್ದಾರೆ ಯಜಮಾನ್ರೆ, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಕಿಶೋರ್ ಅಂತ.
ತಾವೇನ್ ಕೆಲಸ ಮಾಡ್ಕೊಂಡಿರೋದು ಇಲ್ಲಿ?
ಬಟ್ಟೆ ಅಂಗಡಿ ಇರೋದು.
ಸ್ವಲ್ಪ ನಮ್ ಕ್ಯಾಮೆರಾ ನೋಡ್ಕೊಂಡು ಮಾತಾಡಿ.
ಬಟ್ಟೆ ಅಂಗಡಿ ಇರೋದು.
ಎಷ್ಟು ವರ್ಷದಿಂದ ಬಟ್ಟೆ ಅಂಗಡಿಲಿ ವರ್ಕ್ ಮಾಡ್ತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ?
ಮೂವತ್ತು ವರ್ಷ.
ಮೂವತ್ತು ವರ್ಷದಿಂದ. ಹೇಗಿದೆ ನಿಮ್ಮ ಮೂವತ್ತು ವರ್ಷದ ಜರ್ನಿ?
ಇಪ್ಪತ್ತೈದು ವರ್ಷ ಮುಂಚೆ ಚೆನ್ನಾಗಿತ್ತು. ಇವಾಗ ಬರ್ತಾ ಬರ್ತಾ ಫುಲ್ ಡೌನ್ ಆಗ್ಬಿಟ್ಟಿದೆ ವ್ಯಾಪಾರ. ಇವಾಗ ಮಿಡಲ್ ಕ್ಲಾಸ್ ಅವರು ಹತ್ತು ಸಾವಿರ ದುಡಿಯೋರು ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ. ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅಂದರೆ ಅವ್ರ ಕೈಯಲ್ಲಿ ಆಗುತ್ತಾ? ಆಗಲ್ಲ. ಅದು ಇಬ್ಬರು ಗೌರ್ಮೆಂಟು ಯೋಚನೆ ಮಾಡಬೇಕು ಮಿಡಲ್ ಕ್ಲಾಸ್ ಅವ್ರಿಗೆ ಒಳ್ಳೇದಾಗಲಿ ಅಂತ. ಇಲ್ಲಿ ಒಳ್ಳೇದಾಗ್ತಾ ಇಲ್ಲ, ಎಲ್ಲ ಏರಿಕೆ ಜಾಸ್ತಿ ಆಗ್ತಾ ಇದೆ, ಎಲ್ಲ ರಾಂಗ್ ರೂಟಲ್ಲಿ ಇಳೀತಾವ್ರೆ, ಕಳ್ತನ, ದರೋಡೆ, ಅದೇ ಒಂದು ಪ್ರಾಬ್ಲಮ್. ಮಿಡಲ್ ಕ್ಲಾಸ್ ಮಾಡಿದ್ರೆ ಒಳ್ಳೇದು. ಇನ್ನೊಂದು ಹಾಸ್ಪಿಟ್ಲದು, ಸ್ಕೂಲ್ದು, ಅದು ಎರಡು ಇದು ಮಾಡಿಬಿಟ್ರೆ ಯಾರೂ ಟೆನ್ಷನ್ ಇರಲ್ಲ. ಇವಾಗ ಎಲ್ಲ ಪ್ರಪ ಇಂಡಿಯಾಲಿ ಟೆನ್ಷನಲ್ಲೇ ಬದುಕ್ತಾ ಇರೋದು, ಖುಷಿಯಿಂದ ಯಾರೂ ಬದುಕ್ತಾ ಇಲ್ಲ. ಅದೊಂದೇ ಪ್ರಾಬ್ಲಮ್, ಬೇರೆ ಏನಿಲ್ಲ.
ಸರ್, ಈಗ ಮೂವತ್ತು ವರ್ಷದಿಂದ ನೀವು ಇದೇ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದೀರಾ. ಅದ್ರಲ್ಲೂ ಇಪ್ಪತ್ತೈದು ವರ್ಷ ಚೆನ್ನಾಗಿತ್ತು ಅಂತ ಹೇಳಿದ್ರಿ, ಇನ್ನು ಐದು ವರ್ಷ ಚೆನ್ನಾಗಿಲ್ಲ ಅಂತ ಹೇಳಿದ್ರಿ. ಸೊ
ಇವಾಗ ಒಂದು ಎಂಟು ಹತ್ತು ವರ್ಷದಿಂದ ಭಾಳ ಎಫೆಕ್ಟ್ ಆಗಿದೆ ವ್ಯಾಪಾರ.
ಏನಕ್ಕೆ ಸರ್ ನಿಮ್ ಮೇಲೆ ಏನಕ್ಕೆ ಎಫೆಕ್ಟ್ ಬೀಳ್ತಾ ಇದೆ, ಹೊಡೆತ ಬೀಳ್ತಾ ಇದೆ ವ್ಯಾಪಾರದಲ್ಲಿ?
ಎಫೆಕ್ಟ್ ಏನಂದರೆ ಎಲ್ಲ ಸಾಫ್ಟ್ವೇರ್ ಕಂಪನಿ ಅವರು ಇವರು ಇದ್ದಾರೆ, ಅವರೆಲ್ಲ ಹೈಫೈಗೆ ಹೋಗೋದು. ಮಿಡಲ್ ಕ್ಲಾಸ್ ಅವರೆಲ್ಲ ನಮ್ಮಂಥ ಅಂಗಡಿಗೆ ಬರಲ್ಲ. ಮೇನ್ ಅದೇ ಪ್ರಾಬ್ಲಮ್ ಆಗ್ತಾ ಇದೆ.
ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಕೆಲ್ಸಕ್ಕೆ ಹೋಗೋರು, ನೀವು ಎಷ್ಟು ಜನ ಇರುವಂತದ್ದು?
ನಾವು ನಮ್ಮ ಮಿಸ್ಸಸ್, ನಮ್ಮ ಮಗ. ಮಿಸ್ಸಸ್ ಮನೇಲಿ ಇದ್ದಾರೆ, ನಾನು ನಮ್ಮ ಮಗ ಅಂಗಡಿ ನಡೆಸೋದು.
ಸಾಕಾಗುತ್ತೆ ಸರ್ ದಿನನಿತ್ಯದ ಜೀವನಕ್ಕೂ ನೀವು ದುಡಿಯೋದಕ್ಕೂ?
ಸಾರಿ,
ಈ ಸದ್ಯಕ್ಕೆ ನೀವು ದಿನನಿತ್ಯ ದುಡಿಯೋದಕ್ಕೂ ಪ್ರತಿದಿನ ಏನೆಲ್ಲ ಗಳಿಕೆ ಮಾಡ್ತೀರಾ ಅದನ್ನ ಜೀವನಕ್ಕೆ ಅಂದ್ರೆ ಸಾಗ್ಸೋದಕ್ಕೆ, ಜೀವನ ಸಾಗ್ಸೋದಕ್ಕೆ ಸಾಕಾಗ್ತಾ ಇದೆಯಾ?
ಆಗ್ತಾ ಇಲ್ಲ. ಯಾಕಂದ್ರೆ ನಮ್ದು ಖರ್ಚಿರೋದನ್ನ ಮೇಂಟೈನ್ ಬರ್ತಾ ಇದೆ ಅಷ್ಟೇನೆ, ಪ್ಲಸ್ ಆಗ್ತಾ ಇಲ್ಲ. ಮಗನ ಮದುವೆ ಮಾಡ್ಬೇಕಂದ್ರೆ ದುಡ್ಡು ಬೇಕೇ ಬೇಕು, ಅದು ಸೇವ್ ಆಗ್ತಾ ಇಲ್ಲ. ಎಷ್ಟು ಲಾಭ ಬರ್ತಾ ಇದೆ ಅಷ್ಟು ಖರ್ಚಾಗ್ತಾ ಇದೆ.
ಸರ್, ಈಗ ಸದ್ಯಕ್ಕೆ ತಾವು ಆ, ನೋಡ್ತಾ ಇದ್ದೀರಾ ಬೆಲೆ ಏರಿಕೆ ಮಾಡಿದಾವೆ, ಕೇಂದ್ರ ಸರ್ಕಾರನೂ ಮಾಡಿದೆ, ರಾಜ್ಯ ಸರ್ಕಾರನೂ ಮಾಡಿದೆ. ಆ ಸರ್ಕಾರ ಇವ್ರ ಮೇಲೆ, ಈ ಸರ್ಕಾರ ಅವ್ರ ಮೇಲೆ ಹೊ- ಹಾಕ್ತಾ ಇರುವಂತದ್ದು. ಇದ್ರ ಮಧ್ಯದಲ್ಲಿ ಜನಸಾಮಾನ್ಯರಿಗೆ ಆ, ಈ ರೀತಿಗೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರುವಂತವ್ರಿಗೆ ಒಂದ್ ರೀತಿಲಿ ಹೊರೆ ಆಗ್ತಾ ಇದೆ. ತಾವೇನಾದ್ರೂ ಕೇಳ್ಕೊಳ್ಳೋದಾದ್ರೆ ಯಾವ ರೀತಿ ಕಡಿಮೆ ಮಾಡ್ಬೇಕು ಅಂತ ಕೇಳ್ಕೊತೀರಾ?
ನಾನು ಹೇಳೋದು ಮಿಡಲ್ ಕ್ಲಾಸ್ ಅವ್ರಿಗೆ, ಇವಾಗ ನಾನು ಹೇಳೋದ್ನಲ್ಲ, ಹತ್ತು ಸಾವಿರ ದುಡಿಯೋರು ಹದಿನೈದು ಸಾವಿರ ಖರ್ಚಿರುತ್ತೆ. ಅದು ಐದು ಸಾವಿರ ಎಲ್ಲಿಂದ ತರ್ತಾರೆ? ಬಡ್ಡಿಗೆ ತೊಗೊಂತಾರೆ, ಇಲ್ಲ ಟೆನ್ಷನ್ ತೊಗೊಂಡ್ಬಿಟ್ಟು ಸೂಸೈಡ್ ಮಾಡ್ಕೊಂತವ್ರು ತುಂಬ ಜನ, ಇಲ್ಲ ಕಳ್ತನ ಮಾಡ್ತಾವ್ರೆ, ಆ ಥರ ಆಗ್ತಾ ಇದೆ. ಬೇರೆ ಏನಿಲ್ಲ. ಒಳ್ಳೇದಾಗ್ಲಿ ಅಂತ ನಾವು ಹೇಳೋದು. ಯಾವುದೇ ಸರ್ಕಾರ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಒಳ್ಳೇದಾದರೆ ಚೆನ್ನಾಗಿದೆ.
ಓಕೆ ಸರ್. ಸರ್ ನಮಸ್ತೆ, ತಮ್ಮ ಹೆಸರು?
ಮೊಹಮ್ಮದ್ ಇನಾಯತ್ ಅಂತ.
ತಾವ್ ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಕೆಲಸ ಮಾಡ್ಕೊಂಡಿರೋದು?
ಟ್ವೆಂಟಿ ಏಯ್ಟ್ ಇಯರ್ಸ್ ಇದೆ, ಇಪ್ಪತ್ತೆಂಟು ವರ್ಷ ಮಾಡ್ತಾ ಇದ್ದೀವಿ ನಾವು.
ಇಪ್ಪತ್ತೆಂಟು ವರ್ಷದಿಂದ.
ಹ್ಞೂ
ಹೇಗಿದೆ ಸರ್ ಇಪ್ಪತ್ತೆಂಟು ವರ್ಷದ ಈ ಜರ್ನಿ?
ಇಪ್ಪತ್ತೆಂಟು ವರ್ಷ ಅಂದರೆ ಮೊದಲು ಸ್ವಲ್ಪ ಒಳ್ಳೆ ಚೆನ್ನಾಗಿ ವ್ಯಾಪಾರ ನಡೀತಾ ಇತ್ತು. ಈ ನಡುವೆ ಇದು ಆನ್ಲೈನು, ಇದು ದೊಡ್ಡ ದೊಡ್ಡ ಮಾಲ್ಗಳು, ಶಾಪಿಂಗ್ ಎಲ್ಲ ಓಪನ್ ಆಗಿದೆ. ಆವತ್ತಿಂದ ನಮಗೆ ಬೀದಿ ಬದಿ ವ್ಯಾಪಾರಿಗೆ ಭಾಳ ಏಟ್ ಬಿದ್ದಿದೆ. ಇಲ್ಲಿ ಬೋಣಿಗಳು ಆಗ್ತಾ ಇಲ್ಲ. ಈಗ ಮಳೆ, ಚಳಿ, ಬಿಸಿಲು ಅದ್ರಲ್ಲಿ ನಿಂತ್ಕೊಂಡು ಏನೋ ವರ್ಕೌಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಮಿಕ್ಸ್ ಆಗಿ ಏನೂ ಆಗ್ತಾ ಇಲ್ಲ. ಆದರೆ ಈಗ ನೋಡಿ, ನಮ್ಮ ಮನೇಲಿ ಮೂರು ಹೆಣ್ಮಕ್ಳಿದ್ದಾರೆ, ಎಲ್ಲ ಓದ್ತಾ ಇದ್ದಾರೆ. ಎಲ್ಲರ ಮನೇಲಿ ಕಷ್ಟ ಇದೆ, ನಮ್ಮ ಮನೇಲೂ ಕಷ್ಟ ಇದೆ. ಇಲ್ಲಿ ವ್ಯಾಪಾರಗಳು ಅಂದ್ರೆ ಭಾಳ ಕಡಿಮೆ ಆಗ್ತಾ ಇದೆ.
ಸರ್, ಈಗ ಆ, ಮುಂಚೆ ತಾವು ವ್ಯಾಪಾರ ಮಾಡ್ಕೊಂಡಿದ್ರಿ, ಈಗ ಆನ್ಲೈನ್ ಅನ್ನೋದಂಥದ್ದು ಬಂದ ಮೇಲೆ ನಿಮ್ಗಳಿಗೆ ಎಷ್ಟು ಮಟ್ಟಿಗೆ ಹೊಡೆತ ಬಿದ್ದಿದೆ?
ಈಗ ಕಸ್ಟಮರ್ ಬರ್ತಾರೆ, ಈಗ ನಾವು ಬೆಲೆ ಹೇಳ್ತೀವಿ ಅಂದ್ರೆ ಅವ್ರು ಅವ್ರೇನು ಹೇಳ್ತಾರೆ ಅಂದ್ರೆ, ಈಗ ಆನ್ಲೈನಲ್ಲಿ ಕಮ್ಮಿ ಇದೆ, ಆನ್ಲೈನಲ್ಲಿ ಕಮ್ಮಿ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ವಸ್ತುಗೂ ಅವ್ರ ವಸ್ತುಗೂ ಭಾಳ ಡಿಫ್ರೆಂಟ್ ಆಗಿದೆ. ಆದ್ರೆ ನಾವು ಒಂದು ಪೀಸಲ್ಲಿ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಲಾಭ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂತೀವಿ. ಆದ್ರೆ ಮೊದಲು ಅಂದ್ರೆ ಸ್ವಲ್ಪ ಒಳ್ಳೆ ವ್ಯಾಪಾರ ನಡೀತಾ ಇತ್ತು. ಈಗ ಈ ನಡುವೆ ಬಿಲ್ಕುಲ್ ಕಮ್ಮಿ ಆಗ್ಬಿಟ್ಟಿದೆ ಮೇಡಮ್ ವ್ಯಾಪಾರಗಳು.
ಜೀವನ ನಡೆಸೋದಕ್ಕೆ ಎಷ್ಟು ಮಟ್ಟಿಗೆ ಕಷ್ಟ ಕಷ್ಟ ಆಗ್ತಿದೆ ತಮ್ಗೆ?
ಭಾಳ ಕಷ್ಟ ಇದೆ ಮೇಡಮ್, ಭಾಳ ಅಂದ್ರೆ ಭಾಳ ಕಷ್ಟ ಆಗಿದೆ. ಈಗ ನಾವಿಲ್ಲಿ ಬೋಣಿಗಳು ಸ್ವಲ್ಪ ವ್ಯಾಪಾರ ಏನಾದ್ರು ಮಾಡ್ಕೊಂಡ್ರೆ ಇನ್ನೂರು ಮುನ್ನೂರು ರೂಪಾಯಿ ವ್ಯಾಪಾರ ಆಗುತ್ತೆ. ಅಲ್ಲಿ ಮನೆಯಲ್ಲಿ ಅಂದ್ರೆ ಒಂದು ಎಂಟುನೂರು ಒಂದು ಸಾವಿರ ರೂಪಾಯಿ ಖರ್ಚಾಗುತ್ತೆ.
ಸರ್, ಈಗ ಬೆಲೆ ಏರಿಕೆ ಆಗಿದೆ, ತಮ್ಗೆ ಗೊತ್ತೇ ಇದೆ, ಹಾಲಿನ ರೇಟ್, ಗ್ಯಾಸ್ ರೇಟ್, ಬೇರೆ ಬೇರೆ ಎಲ್ಲವೂ ಸಹ ಏರಿಕೆ ಆಗಿರುವಂತದ್ದು. ಆ ಎಲ್ಲದರ ಏರಿಕೆ ಬಗ್ಗೆ ತಾವೇನ್ ಹೇಳ್ತೀರಾ?
ಮೇಡಮ್, ನಾವು ಏನು ಹೇಳೋಕ್ಕಾಗಲ್ಲ ನೋಡಿ. ಸರ್ಕಾರ ಮಾಡ್ತಾ ಇರೋದು ಬೆಲೆ ಹೆಚ್ಚು ಕಮ್ಮಿ ಮಾಡ್ತಾರೆ. ಆ ಸರ್ಕಾರ ಬಂದ್ರೂ ಅವರೇ ಮಾಡ್ತಾರೆ, ಇವ್ರು ಬಂದ್ರೂ ಅದೇ ಮಾಡ್ತಾರೆ. ಈಗ ಮಧ್ಯದಲ್ಲಿ ನಾವು ಲಾ ನಮ್ಮದೇ ಲಾಸ್ ಆಗ್ತಾ ಇರೋದು.
ಸರ್ಕಾರಕ್ಕೆ ಏನಾದ್ರೂ ಕಡಿಮೆ ಮಾಡ್ಬೇಕು ಅಂತದ್ದು, ಇಂಥದ್ದೇ ಸಹಾಯ ಮಾಡ್ಬೇಕು ಅಂತಂದ್ರೆ ಏನ್ ಕೇಳ್ಕೊತೀರಾ?
ಏನೇ ನಾವು ಸರ್ಕಾರ ಇದನ್ನೇ ಮೆಸೇಜ್ ಕೊಡ್ತೀವಿ, ಸ್ವಲ್ಪ ವಸ್ತುಗಳದ್ದು ಬೆಲೆ ಎಲ್ಲ ಕಮ್ಮಿ ಮಾಡೋಕ್ಕೆ ಹೇಳ್ತೀವಿ ಅಷ್ಟೇ.
ಸೊ ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ, ಅವ್ರನ್ನು ಸಹ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಾನು ಶರೀಫ್ ಅಂತ.
ಓಕೆ, ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇರೋದು?
ನಾನು ಹದಿನೆಂಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ.
ಅಂದ್ರೆ ನಿಮ್ಮ ಕುಟುಂಬದವರು ಮುಂಚಿತವಾಗಿ ಇದನ್ನೇ ಮಾಡ್ತಾ ಇದ್ರ ಅಲ್ವಾ, ನಿಮ್ಮಿಂದ ಶುರುವಾಗಿರೋದು?
ಇಲ್ಲ, ನನ್ನಿಂದ ಶುರು ಆಗಿದ್ದು ಅದು.
ಸರ್, ನೀವು ಆಸ್ ಅ ಯೂತ್ ಆಗಿ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಈಗ ಬೀದಿ ಬದಿ ವ್ಯಾಪಾರ ಮುಂಚೆಗೂ ಈಗೂ ವ್ಯತ್ಯಾಸ ಹೇಗಿದೆ?
ಬಹಳ ವ್ಯತ್ಯಾಸ ಇದೆ. ಮುಂಚಿನ ತರ ವ್ಯಾಪಾರ ಏನೂ ಇಲ್ಲ ಇವಾಗ, ಬಹಳ ಕಷ್ಟ ಇದೆ ಇವಾಗ. ಮುಂಚೆ ತರ ವ್ಯಾಪಾರ ನಡೀತಾ ಇಲ್ಲ ಇವಾಗ. ಅದರಿಂದ ಬ- ಸಮಸ್ಯೆ ಬಹಳ ಇದೆ.
ಏನೆಲ್ಲ ಕಷ್ಟ ಅನುಭವಿಸ್ತಾ ಇದ್ದೀರಾ?
ಏನು ಇನ್ಕಮಿಂಗ್ ಒಂದು ಐನೂರು ರೂಪಾಯಿನೂ ಆಗೋದು ಕಷ್ಟ ಆಗಿದೆ ಇವಾಗ, ಹಂಗಾಗಿದೆ. ಮುಂಚೆ ಆದ್ರೆ ಸ್ವಲ್ಪ ಪರವಾಗಿಲ್ಲ ನಡೀತಾ ಇತ್ತು, ಈಗ ಬಹಳ ಕಷ್ಟ ಇದೆ ಇವಾಗ ವ್ಯಾಪಾರ ಮಾಡೋದು.
ಅಂದ್ರೆ ಯಾವ ಯಾವ ರೀತಿಲಿ ಅನುಭವಿಸ್ತಾ ಇದ್ದೀರಾ ಸರ್?
ಅದೇ ಪಬ್ಲಿಕ್ಕು ಇಲ್ಲ ಇವಾಗ, ವ್ಯಾಪಾರ ಹೊರಗಡೆ ಜನಗಳು ಬರ್ತಾ ಇಲ್ಲ, ಏನೂ ಇಲ್ಲ ಇವಾಗ. ಅದರಿಂದ ಎಲ್ಲ ಬೆಲೆ ಏರಿಕೆ ಅದು ಇದು ಅಂತ ಹೇಳ್ಬಿಟ್ಟು ಅದರಿಂದನೂ ತೊಂದರೆ ಆಗಿದೆ, ಬಹಳ ಕಷ್ಟ ಇದೆ ಇವಾಗ.
ಸರ್, ಈಗ ನೀವ್ ಹೇಳಿದ್ರಿ ಜನ ಬರಲ್ಲ ಅಂತ ಹೇಳಿ, ಜನರು ಬರೋದ್ ಕಡಿಮೆ, ಬಂದ್ರುನು ಏನ್ ಹೇಳ್ತಾರೆ? ಏನ ರೇಟ್ ಕಮ್ಮಿ ಕೇಳ್ತಾರಾ ಅಥವಾ?
ಏನು ರೇಟು ತುಂಬಾ ಕಮ್ಮಿ ಕೇಳ್ತಾರೆ ಈಗ, ಮುಂಚೆ ತರಾನೇ ಇಲ್ಲ, ಬಹಳ ಕಮ್ಮಿ ಕೇಳ್ತಾರೆ ಇವಾಗ. ಎಲ್ಲ ಆನ್ಲೈನ್ ಇಂದ ಇದೆ, ನಮಗೆ ಬಹಳ ಸಮಸ್ಯೆ ಆಗಿದೆ ಇವಾಗ. ಅದರಲ್ಲಿ ಈಗ ರೇಟ್ ಕಮ್ಮಿ ಮಾಡ್ತಾರೆ, ಅದು ಯಾವ್ದೋ ಒಂದು ಕೊಟ್ಟು ಕಳಿಸ್ತಾರೆ, ನಮ್ಮ ಹತ್ರನೂ ಅದೇ ತರ ಕಮ್ಮಿ ಕಮ್ಮಿ ಕೇಳ್ತಾರೆ. ಅದರಿಂದ ಬಹಳ ವ್ಯಾಪಾರದ ಬಹಳ ತೊಂದರೆ ಆಗಿದೆ ಇವಾಗ.
ಸರ್, ಸದ್ಯಕ್ಕೆ ಈಗ ಬೆಲೆ ಏರಿಕೆ ಆಗಿರುವಂತದ್ದು ನಿಮ್ಗೆ ಗೊತ್ತೇ ಇದೆ, ಎಲ್ಲದ ರೇಟ್ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅದೇ ಬೆಲೆ ಏರಿಕೆ ಆಗಿದೆ, ಬಹಳ ತೊಂದರೆನೇ ಆಗಿದೆ ಇವಾಗ. ಅದ್ರ ಬಗ್ಗೆ ಏನು ಹೇಳ್ಬೇಕಂದ್ರೆ ಇದು ಎಲ್ಲರಿಗೂ ಗೊತ್ತಿರೋದು, ಎಲ್ಲರಿಗೂ ಸಮಸ್ಯೆನೇ ಇದು, ನನಗೊಬ್ಬನಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಸಮಸ್ಯೆನೇ ಆಗಿದೆ ಇದು. ಆ ತರ
ಸರ್ಕಾರಗಳು ಏರಿಕೆ ಮಾಡ್ತಾ ಇದಾವೆ, ಕಡಿಮೆ ಮಾಡ್ಬೇಕು ಅಂತ ಏನಾದ್ರು ತಾವು ಕೇಳ್ಕೊತೀರಾ ಹೇಗೆ?
ಹೌದು. ನಾವು ನಿಜವಾಗ್ಲೂ ಹೇಳ್ತಾ ಇದೀವಿ, ಈಗ ಅದು ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದ್ರೆ ನಮ್ಮಂತವ್ರಿಗೆ ಬದುಕೋಕೆ ಬಹಳ ಕಷ್ಟನೇ ಇದು. ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳನ್ನು I P I ಎಲ್ಲ ನಮ್ಗೆಲ್ಲ ಕಷ್ಟ ಆಗುತ್ತೆ ಅದ್ರ ಬಗ್ಗೆ.
ಸರ್, ಈಗ ಒಂದು ದಿನಕ್ಕೆ ತಾವು ನಿಮ್ದಂತಲ್ಲ, ಬೀದಿ ಬದಿ ವ್ಯಾಪಾರಸ್ಥರು ಎಲ್ಲರೂ ಆಗಿರ್ಬೋದು, ಎಷ್ಟು ದುಡಿತೀರಾ? ಅದ್ರಲ್ಲಿ ಎಲ್ಲಾ ಖರ್ಚು ತೆಗ್ದು, ಪ್ಲೇಸಿಗೆ ದುಡ್ಡು ಕೊಟ್ಟು ಎಲ್ಲವನ್ನು ತೆಗೆದು ನಿಮ್ಗೆ ಉಳಿಯುವಂತದ್ದು ಎಷ್ಟು ಮಟ್ಟಿಗೆ?
ಏನೊಂದು ಮುನ್ನೂರು ನಾನ್ನೂರು ರೂಪಾಯಿ ಉಳಿಬೋದು ಆ ಥರ ಮಾಡಿದ್ರೆ, ಎಲ್ಲಾನು ತೆಗೆದುಬಿಟ್ಟು ಇದು ಮಾಡಿದ್ರೆ ಅಷ್ಟೇ ಉಳಿಸ್ಬೋದು, ಜಾಸ್ತಿ ಏನಾಗಲ್ಲ ಇವಾಗ, ಮುಂಚೆ ಥರನೇ ಇಲ್ಲ.
ಸೊ ನಮ್ ಜೊತೆಗೆ ಇಲ್ಲಿ ಇನ್ನೊಬ್ರು ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ. ನಾನು ಗಾಂಧಿನಗರ ಬೀದಿ ಬದಿ ವ್ಯಾಪಾರಿ. ಇಲ್ಲಿ ಒಂದು ಇಪ್ಪತ್ತೈದು ವರ್ಷದಿಂದ ನಾನು ವ್ಯಾಪಾರ ಮಾಡ್ಕೊಂಡಿದ್ದೀನಿ.
ಇಪ್ಪತ್ತೈದು ವರ್ಷದಿಂದ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ಹೇಗಿದೆ ಸರ್ ನಿಮ್ಮ ಗಾಂಧಿನಗರದಲ್ಲಿ ಇಪ್ಪತ್ತೈದು ವರ್ಷದ ಜರ್ನಿ?
ಇಪ್ಪತ್ತೈದು ವರ್ಷದ ಜರ್ನಿ ಏನು ಮುಂದೆನೂ ಹೋಗ್ತಲ್ಲ, ಹಿಂದೆನೂ ಹೋಗ್ತಲ್ಲ, ಹಾಗೇ ನಡೀತಾನೇ ಇದೆ. ಏನು ಸ್ಲೋ ಆಗಿ ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ, ಆ ರೀತಿ ನಮ್ಮ ಜೀವನ ನಡೀತಾ ಇದೆ. ಇವತ್ತು ದಿನನಿತ್ಯ ಇವರು ಯಾವುದೇ ರಾಜಕೀಯದವ್ರು ಬರಲಿ, ಬಿ ಜೆ ಪಿ ಬರಲಿ, ಕಾಂಗ್ರೆಸ್ ಬರಲಿ, ಜೆ ಡಿ ಎಸ್ ಬರಲಿ, ಮತ್ತೊಂದು ಬರಲಿ, ಪ್ರತಿ ಒಂದನ್ನು ದಿನ ಬಳಕೆ ಅಂದರೆ ಈ ಮಿಡಲ್ ಕ್ಲಾಸ್ ಪೀಪಲ್ಸಿಗೆ ಏನು ಯೂಸ್ ಆಗ್ತಾ ಇದೆ ಅಂತ ಪ್ರತಿ ಒಂದನ್ನು ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ನಾವಂತೂ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ನೋಡಿ, ನಾಳೆ ನಾಡ್ದ್ರಲ್ಲಿ ಸ್ಕೂಲ್ ಅಡ್ಮಿಷನ್ ಮಾಡಬೇಕು, ಅಮೌಂಟ್ ಕಟ್ಟಿ ಅಡ್ಮಿಷನ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಸ್ಕೂಲಿಗೆ ಸೀಟೇ ಸಿಗೋದಿಲ್ಲ ಅಂತ ಸ್ಕೂಲ್ನಲ್ಲಿ ಹೇಳ್ತಾರೆ. ಮಕ್ಳಿಗೆ ಓದಿಸೋದು ಮೊದಲನೇದು ಕಷ್ಟ ಆಗ್ತಾ ಇದೆ. ಆಮೇಲೆ ಇವರು ದಿನನಿತ್ಯ ಅದೇನೋ ಐದು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಗ್ಯಾರಂಟಿಗಳ ಹಿಂದೆ ಹೋಗ್ಬಿಟ್ಟು ನಮಗೆ ಇಲ್ಲ ಸರ್ವ ಸಾರ್ವಜನಿಕ ತುಂಬಾ ತೊಂದರೆ ಆಗ್ತಾ ಇದೆ. ಪ್ರತಿಯೊಂದು ಬೆಲೆ ಜಾಸ್ತಿ. ಪೆಟ್ರೋಲ್ ಬೆಲೆ ತಗೊಳ್ಳಿ, ಮೆಟ್ರೋ ತಗೊಳ್ಳಿ, ಬಸ್ಸಿನ ತಗೊಳ್ಳಿ, ಪ್ರತಿಯೊಂದನ್ನು ಬೆಲೆ ಏರಿಕೆ ಮಾಡಿದ್ದಾರೆ. ಯಾವ್ದು ಇಂಥದ್ದು ಬಿಟ್ಟಿಲ್ಲ ಅಂತ. ದಿನಕ್ಕೆ ಒಂದು ಮನುಷ್ಯ ಆಚೆ ಕಡೆ ಶೌಚಾಲಯ ಹೋದ್ರೆ ಇಪ್ಪತ್ತೈದರಿಂದ ನಲವತ್ತು ರೂಪಾಯಿ ಖರ್ಚಾಗ್ತಾ ಇದೆ ಶೌಚಾಲಯಗಳಿಗೆ.
ಅಂದ್ರೆ ನಾವು ಎಲ್ಲಿ ದುಡಿಬೇಕು, ಯಾವ ರೀತಿ ದುಡಿಬೇಕು? ಆಮೇಲೆ ದಿನ ಯಾವುದೇ ಅಧಿಕಾರಿಗಳು ಬರೇ ಭ್ರಷ್ಟಾಚಾರನೇ ನಡೀತಾ ಇದೆ. ನಿಯತ್ತಾಗಿ ಯಾರು ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಏನಿದ್ದಾರೆ, ನೀವು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಹೋಗಿ, ಬಿ ಬಿ ಎಂ ಪಿ ಡಿಪಾರ್ಟ್ಮೆಂಟಿಗೆ ಹೋಗಿ, ಇನ್ನೂ ಎಕ್ಸೆಟ್ರಾ ಎಕ್ಸೆಟ್ರಾ ಬೇರೆ ಯಾವುದೇ ಬಿ ಡಿಪಾರ್ಟ್ಮೆಂಟಿಗೆ ಹೋದ್ರು ಬರೇ ಭ್ರಷ್ಟಾಚಾರನೇ ನಡೀತಾ ಇದೆ. ಸಾರ್ವಜನಿಕರಿಗೆ ಮಾತ್ರ ಒಳ್ಳೇದಾಗ್ತಾ ಇಲ್ಲ. ಇವಾಗ ಆ ಭ್ರಷ್ಟಾಚಾರ ಮಾಡ್ತಾರೆ, ನಮಗೆ ಇಲ್ಲಿ ಯಾವುದೇ ರೀತಿ ವಹಿವಾಟುಗಳು ನಡೆಯೋದಿಲ್ಲ. ನಾವು ಯಾವುದನ್ನು ಮಾಡ್ಬೇಕು, ಏನ್ ಮಾಡ್ಬೇಕು, ಯಾವ ಸರ್ಕಾರದ ಮೇಲೆ ಭರವಸೆ ಪಡ್ಬೇಕು ನೋಡಿ. ಈಗ ನಮಗೆ ಹಿಂದೆ ಈ ಬೀದಿ ಬದಿ ವ್ಯಾಪಾರಿಗಳಿಗೆ ಅಂತ ಪಿ ಎಂ ಸ್ವನಿಧಿಯಲ್ಲಿ ನಮಗೆ ಲೋನ್ಗಳು ಬಿಟ್ಟಿದ್ರು. ಹತ್ತು ಸಾವಿರ ತೊಳಿ, ಇಪ್ಪತ್ತು ಸಾವಿರ ತೊಳಿ, ಐವತ್ತು ಸಾವಿರ ತೊಳಿ, ಈಗ ಸ್ಟೆಪ್ ಬೈ ಸ್ಟೆಪ್ ತಗೊಳ್ಳಿ ಅಂತ. ಅದನ್ನ ಈಗ ಹತ್ತು ತಗೊಂಡಿರೋರು ಇದ್ದಾರೆ, ಇಪ್ಪತ್ತು ತಗೊಂಡಿರೋರು ಇದ್ದಾರೆ, ಐವತ್ತು ತಗೊಂಡಿರೋರು ಇದ್ದಾರೆ. ಅದನ್ನ ಲಾಕ್ ಮಾಡ್ಬಿಟ್ಟಿದ್ದಾರೆ. ಇವಾಗ ಯಾವುದೇ ರೀತಿ ಆನ್ಲೈನ್ ಅಲ್ಲಿ ಓಪನ್ ಆಗ್ತಾ ಇಲ್ಲ ನಮಗೆ ಲೋನ್ ತಗೊಳ್ಳಿಕ್ಕೆ. ನಾವು ಯಾವುದನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದೊಂದ್ ದಿವಸ ಬೋಣಿ ಆಗುತ್ತೆ, ಒಂದೊಂದ್ ದಿವಸ ಆಗೋದೇ ಇಲ್ಲ. ಐನೂರು ಸಾವಿರ ವ್ಯಾಪಾರಗಳಾದ್ರೆ ನಾವ್ ಎಲ್ಲಿದ್ರು ಕೆಲ್ಸಕ್ಕೆ ಹೋಗೋ ಸ್ಥಿತಿಯಲ್ಲೂ ಇಲ್ಲ ಈ ಈ ಸ್ಟೇಜಲ್ಲಿ. ಇವಾಗ ನಾವು ಏನ್ ಮಾಡ್ಬೇಕು, ಜೀವನ ನಡ್ಸಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಕೇಂದ್ರ ಸರ್ಕಾರ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿರ್ಲಿ, ಯಾವುದೇ ಪಕ್ಷ ಬಂದ್ರೇನು ನಮಗೆ ಜನಸಾಮಾನ್ಯರಿಗಂತೂ ತುಂಬಾನೇ ಹೊರೆ ಆಗ್ತಾ ಇದೆ ಪ್ರತಿಯೊಂದ್ರಲ್ಲೂ.
ಸರ್, ಈಗ ಯಾವುದೇ ಪಕ್ಷ ಆದ್ರೂ ಸಹ ಬೆಲೆ ಏರಿಕೆ ಮಾಡಿದೆ. ಈಗ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡೂ ಪಕ್ಷದವರು ಏರಿಕೆ ಮಾಡಿದ್ದಾರೆ. ಆ ಹೊರೆ ಎಷ್ಟು ಮಟ್ಟಿಗೆ ತಮಗ್ ಬೀಳ್ತಾ ಇದೆ?
ತುಂಬಾನೇ ಬೀಳ್ತಾ ಇದೆ. ದಿನನಿತ್ಯ ನಾವು ಮೂರ್ ಟೈಮ್ ಊಟ ಮಾಡೋದ್ರಲ್ಲಿ ಎರಡ್ ಟೈಮ್ ಊಟ ಮಾಡ್ಬೇಕು, ಆ ತರ ಸ್ಥಿತಿ ಬರ್ತಾ ಇದೆ. ಒಂದು ಲೀಟರ್ ಹಾಲು ಅರವತ್ತು ರೂಪಾಯಿ ಮೇಡಮ್. ಒಂದು ಲೀಟರ್ ಹಾಲು ಒಂದು ದಿನಕ್ಕೆ ಎವ್ರಿ ಡೇ ನಾಲ್ಕು ಜನ, ಎರಡು ಜನ ಗಂಡ ಹೆಂಡತಿ ಮಕ್ಳು, ಎರಡು ಮಕ್ಳಿರೋರಿಗೆ ಒಂದು ದಿನಕ್ಕೆ ಒಂದು ಲೀಟರ್ ಕಂಪಲ್ಸರಿ ಬೇಕೇ ಬೇಕು. ಒಂದು ಲೀಟರ್ ಹಾಲಿಗೆ ಅರವತ್ತು ರೂಪಾಯಿ ಕೊಟ್ಟರೆ ಮಿಕ್ಕಿದ್ದು ಎಕ್ಸೆಟ್ರಾ ನಾವು ಹೇಗೆ ತೊಗೊಳೋದು? ಒಂದು ಲೀಟರ್ ನಾವು ದಿನಸಿ ಅಂಗಡಿಯಲ್ಲಿ ಹೋಗಿ ಎಣ್ಣೆ ತಗೊಂಡು, ಊಟದ ಎಣ್ಣೆ ತೊಗೊಂಡ್ರೆ ನೂರೈವತ್ತರಿಂದ ಇನ್ನೂರು ರೂಪಾಯಿ ಇದೆ ಬೆಲೆ ಒಂದು ಲೀಟ್ರು. ಗ್ಯಾಸ್ ಗ್ಯಾಸ್ ತಗೊಳ್ಳಿ, ಗ್ಯಾಸಿನ ಬೆಲೆ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ದಿನನಿತ್ಯ ಅವ್ರ ಮನ್ಸಿಗೆ ಬಂದಂಗೆ ಅವ್ರ ಬೆಲೆಗಳು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜನಸಾಮಾನ್ಯರನ್ನ ಯಾರು ನೋಡ್ತಾ ಇಲ್ಲ. ಒಂದು ವ್ಯಕ್ತಿ ರಾಜಕೀಯಕ್ಕೆ ಬಂದು ಒಂದು ಸತಿ ಏನಾದ್ರೂ ಗೆದ್ರು ಅಂದ್ರೆ ಅವ್ರು ಹತ್ತು ಎಲೆಕ್ಷನ್ ನಡೆಸ್ಬೋದು, ಅಷ್ಟೊಂದನ್ನ ಕೂಡ ಹಾಕೊಳ್ತಾ ಇದ್ದಾರೆ ರಾಜಕಾರಣಿಗಳು. ಇದನ್ನ ಯಾರು ಕೇಳೋರಿಲ್ಲ. ಮಾತ್ರ ಜನಸಾಮಾನ್ಯರಂತೂ ಬದುಕಕ್ಕೆ ಕಷ್ಟ ಆಗ್ತಾ ಇದೆ. ಇದ್ರ ಬಗ್ಗೆ ಮುಂದೆ ಇನ್ನೂ ಏನಾಗ್ತಾ ಇದೆ, ಜನಗಳೇ ದಂಗೆ ಎದ್ದೇಳ್ಬೇಕಾಗತ್ತೆ. ನೋಡೋಣ ಮುಂದೆ ಏನಾಗುತ್ತೆ.
ಸರ್, ಈಗ ಬೀದಿ ಬದಿಯಲ್ಲಿ ತಾವೆಲ್ಲ ವ್ಯಾಪಾರ ಮಾಡ್ತೀರಾ, ನಿಮ್ಗಳಿಗೆ ಎಕ್ಸಾಕ್ಟ್ ಆಗಿ ಇಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಸದ್ಯಕ್ಕೆ?
ಸದ್ಯಕ್ಕೆ ಜನಗಳು ಬರ್ತಲ್ಲ, ಜನಗಳ ಹತ್ರ ಬ ದುಡ್ಡಿಲ್ಲ. ಜನ ಸ ಈ ಮಿಡಲ್ ಕ್ಲಾಸ್ ಪೀಪಲ್ಸ್ ಏನಿದ್ದಾರೆ ಅವ್ರ ಹತ್ರ ದುಡ್ಡುಗಳಿಲ್ಲ, ಅವ್ರು ದುಡ್ಡು ಖರ್ಚು ಮಾಡ್ತಾ ಇಲ್ಲ. ಅವ್ರಿಗೆ ದುಡ್ಡು ಬಂದ್ರೆ ತಾನೇ ನಮ್ಮಂಥವ್ರಿಗೆ ಜೀವನ ನಡೆಯೋಕ್ಕಾಗೋದು. ಇಲ್ಲಿ ವ್ಯಾಪಾರ ಮಾಡ್ತಾರೆ ಚಿಕ್ಕ ಪುಟ್ಟದ್ದು, ನಮ್ಮಂಥ ಬೀದಿ ಬದಿಯಲ್ಲಿ ತಗೊಳ್ತಾರೆ. ದುಡ್ಡಿರೋರು ದೊಡ್ಡ ದೊಡ್ಡವರು ಮಾಲ್ನಲ್ಲಿ ಆನ್ಲೈನಲ್ಲಿ ತಗೊಳ್ತಾರೆ. ನಮ್ಮ ಥರ ಮಿಡ್ಲ್ ಕ್ಲಾಸ್ಗಳು ಏನು ಮಾಡ್ತಾರೆ, ನಮ್ಮ ಹತ್ರನೇ ಬರ್ಬೇಕು. ಬೀದಿ ಬದಿ ವ್ಯಾಪಾರಿಗಳ ಹತ್ರ ರೇಟು ತುಂಬ ರೀಸನೇಬಲ್ ಆಗಿರುತ್ತೆ, ಯಾವುದೇ ರೀತಿ ಅವರಿಗೆ ಹೊರೆ ಬೀಳೋದಿಲ್ಲ. ಹಾಗಾಗಿ ಅವರಿಗೆ ಕಣ್ಣಿಗೆ ಬೇಕಾದ ಬಟ್ಟೆಗಳು ಸಿಗುತ್ತೆ, ಕಣ್ಣಿಗೆ ಬೇಕಾದ ಯಾವುದೇ ವಸ್ತು ಆಗಿರ್ಬೋದು ಕಣ್ಣಿಗೆ ಬೇಕಾದ ಬೆಲೆಯಲ್ಲಿ ಸಿಗುತ್ತೆ. ಆ ಕಾರಣಕ್ಕೆ ಬೀದಿ ಬದಿಯಲ್ಲಿ ಸ್ವಲ್ಪ ವ್ಯಾಪಾರ ಮಾಡಕ್ ಬರೋರು. ಇವಾಗ ಅವರಿಗೆ ದುಡ್ಡುಗಳು ಓಡಾಡಿಲ್ಲ ಅಂತಂದ್ರೆ ಕಷ್ಟ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದೆಷ್ಟು ಬೀದಿ ಬದಿ ವ್ಯಾಪಾರಸ್ಥರ ಮಾತಾಗಿರುವಂತದ್ದು. ಬೆಲೆ ಏರಿಕೆ ಹೊಡೆತದ ಮಧ್ಯದಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವುದಕ್ಕೂ ಸಹ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾ ಇದೀವಿ ಅನ್ನುವಂಥದ್ದು ಅವ್ರು ಹೇಳಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತೇನೆ ಒಂದು ಸಣ್ಣ ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಇಲ್ಲೇ ಇದೆ ನೋಡಿ ಮೋಸ್ಟ್ ವಾಂಟೆಡ್ ಉಗ್ರನ ಅಡುಗು ತಾಣ. ಉಗ್ರ ಹಫೀಜ್ ಮನೆಗೆ ಎಂಥ ಸರ್ಪಗಾವಲು ಇದೆ ನಿಮಗೆ ಗೊತ್ತಾ? ಆರ್ಮಿ, ಐಎಸ್ಐ, ಡ್ರೋನ್, ನಾಲ್ಕು kilometre high resolution camera. Pak ಅಣ್ವಸ್ತ್ರಗಳ ಮೇಲೆ ಅಧಿಪತ್ಯ ಸಾಧಿಸ್ತಾರ ಉಗ್ರರು? ಟೆರರಿಸ್ತಾನ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight double zero five six nine double two double seven.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ಸಾಕಷ್ಟು ವ್ಯಾಪಾರಸ್ಥರು ನಮ್ ಜೊತೆಗೆ ಮಾತನಾಡಿದ್ದಾರೆ. ಇಲ್ಲಿರುವಂತಹ ವ್ಯಾಪಾರಸ್ಥರನ್ನ ಸಹ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಇಮ್ತಿಯಾಸ್ ಪಾಷಾ ಅಂತ.
ಸರ್, ತಾವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡಿರೋದು?
ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಹೇಗಿದೆ ಸರ್ ವ್ಯಾಪಾರ ಎಲ್ಲ ಸದ್ಯಕ್ಕೆ?
ಈಗ ಆನ್ಲೈನ್ ಬಂದಾಗಿಂದ ವ್ಯಾಪಾರ ಬತ್ತಾ ಬತ್ತಾ ಫುಲ್ ಡೌನ್ ಆಗ್ತಾ ಐತೆ. ಬಟ್ ಕಸ್ಟಮರು ಇಲ್ಲ, ರೆಂಟ್ ಕಟ್ಟೋಕ್ಕೂ ಕಷ್ಟ ಆಗ್ತಾ ಐತೆ. ವ್ಯಾಪಾರ ಬೇರೆ ಫುಲ್ ಡಲ್ ಆಗೈತೆ. ಏನು ಹೇಳೋದು ಒಂದು ಅರ್ಥ ಆಗ್ತಾ ಇಲ್ಲ. ಫುಲ್ ಡಲ್ ಆಗಿ ನಡೀತಾ ಐತೆ ವ್ಯಾಪಾರಗಳು.
ಸರ್, ಮೊದ್ಲೆಲ್ಲ ವ್ಯಾಪಾರ ಹೇಗಿತ್ತು, ಈಗ ಸದ್ಯಕ್ಕೆ ಹೇಗಾಗ್ತಾ ಇದೆ?
ಮೊದಲೇ ಪರವಾಗಿಲ್ಲ, ಕಟ್ ಆನ್ಲೈನ್ ಇರಲಿಲ್ಲ ಟೈಮ್ನಲ್ಲಿ ಒಳ್ಳೆ ವ್ಯಾಪಾರ ಇತ್ತು. ನಮಗೂ ರೋಲಿಂಗ್ ಆಗೋದು, ವ್ಯಾಪಾರ ಆಗೋದು, ನಮಗೂ ಹುಡುಗರಿಗೂ ಕೊಡೋಕ್ಕಾಗೋದು. ಈಗ ಪಾರ್ಟಿ ಕೊಟ್ಟರೆ ಹುಡುಗರಿಗೆ ದುಡ್ಡು ಕೊಡೋಕೆ, ಸಂಬಳ ಕೊಡೋಕೆ ಕಷ್ಟ ಆಗಿರ್ತದೆ. ಅದಕ್ಕೋಸ್ಕರ ಈಗ ಒಂದು ಸ್ವಲ್ಪ ಟೈಟಾಗಿ ನಡೀತಾ ಐತೆ ಬಿಸ್ನೆಸ್ಗಳು. ನೋಡಿ, ಈಗ ಮೆಜೆಸ್ಟಿಕ್ನಲ್ಲಿ ಪಬ್ಲಿಕ್ಕೇ ಇಲ್ಲ, ವ್ಯಾಪಾರಗಳೂ ಇಲ್ಲ, ಯಾರು ಟೂರಿಸ್ಟು ಜಾಸ್ತಿ ಬರ್ತಾ ಇಲ್ಲ ಈಗ.
ಸರ್, ಈಗ ಇದ್ರ ನ- ಮಧ್ಯದಲ್ಲಿ ಆ, ಎಲ್ಲಾದ್ರೂ ರೇಟ್ ಹೈಕ್ ಆಗ್ತಾ ಇದೆ, ಹಾಲಿನ ರೇಟ್, ಗ್ಯಾಸ್ ರೇಟ್, ಪ್ರತಿಯೊಂದನ್ನು.
ಅದು ರೈ ಅದು ರೈಟಿಂದನೂ ಒಂದು ಸ್ವಲ್ಪ ಕಸ್ಟಮರು ಬ್ಯಾಕ್ ಹೊಡಿತಾ ಇದೆ. ಫಸ್ಟ್ ಒಂದು ಪೀಸ್ ಬಂದರೆ ಒಂದು ಪೀಸ್ನಾರ ತಗೊಂಡು ಹೋಗೋದು. ಈಗ ಈಗ ಬೇಡ, ಅದ್ನಲ್ಲೇ ಮೇಂಟೈನ್ ಮಾಡೋಣ ಆಗ್ತಾ ಐತೆ. ಕಸ್ಟಮರ್ಗೂ ಯೋಚನೆ ಮಾಡ್ತದೆ, ಪೀಸ್ ತಗೋಬೇಕಾದ್ರೂ ಯೋಚನೆ ಮಾಡುತ್ತೆ, ಕಷ್ಟ ಆಗ್ತಾ ಐತೆ ಕಸ್ಟಮರ್ಗೂ.
ಸರ್, ಈಗ ಮುಂಚೆ ತಾವೆಲ್ಲ ದುಡ್ಡನ್ನ ಕೂಡಿಡ್ತಾ ಇದ್ರಿ, ಸದ್ಯಕ್ಕೆ ದುಡ್ಡು ಕೂಡಿಡಕ್ ಆಗ್ತಾ ಇದೆಯಾ ಸೇವಿಂಗ್ಸ್ ಅನ್ನೋದು?
ಸೇವಿಂಗ್ ಅಂತೂ ಈಗ ಕೇಳಕ್ಕೆ ಹೋಗ್ಬೇಡಿ. ಈಗ ಎರಡು ಸಾವಿರ ನೋಟ್ ಬಂದಾಗಿಂದ ಲಾಕ್ಡೌನ್ ಅಂತ ಸೇವಿಂಗ್ ಅಂತೂ ಕೇಳಬೇಡಿ. ಬರೀ ಇರೋ ಸಾಲ ಅಂತೂ ಕೇಳಿ ಇನ್ನೂ ಜಾಸ್ತಿ ಆಗ್ತೈತೆ ಅಂತೂ ಕಮ್ಮಿ ಆಗಿಲ್ಲ ಸಾಲ.
ಓಕೆ ಸರ್. ಸರ್, ನಮ್ಮೊಟ್ಟಿಗೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಸಹ ಮಾತಾಡ್ಸ್ತೀನಿ. ಸರ್, ತಮ್ಮ ಹೆಸರು?
ಸಿರಾಜುದ್ದೀನ್.
ಸರ್, ಈಗ ಸದ್ಯಕ್ಕೆ ನಿಮಗೆ ವ್ಯಾಪಾರ ಎಲ್ಲ ಹೇಗಿದೆ, ಹೇಗ್ ಮಾಡ್ಕೊಂಡು ಹೋಗ್ತಾ ಇದೆ?
ಕಮ್ಮಿನ ಮೇಡಮ್, ಮೊದಲೆಲ್ಲ ಒಂದು ಐದು ವರ್ಷದಿಂದೆಲ್ಲ ಒಳ್ಳೆ ವ್ಯಾಪಾರ ಇತ್ತು. ಇವಾಗ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ರೀಸೆಂಟ್ ಆಗಿ ಇವಾಗ ಕೊರೋನಾ ಆದ್ಮೇಲೆನೆ ಜಾಸ್ತಿ ಪ್ರಾಬ್ಲಮ್ ಆಗಿರೋದು, ತುಂಬಾ ಕಮ್ಮಿ.
ಯೂಶಲಿ ಮುಂಚೆ ಎಲ್ಲ ಗಾಂಧಿನಗರ ಅಂತಂದ್ರೆ ವ್ಯಾಪಾರಕ್ಕೆ ಫೇಮಸ್, ತುಂಬಾ ಜನ ಬರ್ತಾ ಇದ್ರು, ತುಂಬಾ ಜನ ತಗೊಳ್ತಾ ಇದ್ರು. ಯಾಕೆ ಈ ಹೊಡೆತ ಬಿತ್ತು ಅಂತ ತಮ್ಗನ್ಸುತ್ತ ಸರ್?
ಗಾಂಧಿನಗರ ಏನಂದ್ರೆ ಇದು ಮೊದಲೆಲ್ಲ ಮೆಜೆಸ್ಟಿಕ್ ಏರಿಯಾ, ಶಿವಾಜಿನಗರ, ದೊಡ್ಡ ದೊಡ್ಡ ಏರಿಯಾದಲ್ಲಿ ಮಾತ್ರ ಅಂಗಡಿಗಳು ಜಾಸ್ತಿ ಇತ್ತು. ಇವಾಗ ಎಲ್ಲ ಏರಿಯಾ ಕಡೆ ಇಂಪ್ರೂವ್ ಆಗಿದೆ. ಕಸ್ಟಮರ್ ದೂರ ಅಂದ್ರೆ ಈ ಕಡೆ ಬರೋದಿಲ್ಲ, ಟ್ರಾಫಿಕ್ ಬ್ಲಾಕ್ನು ಜಾಸ್ತಿ ಇರುತ್ತದೆ. ಅದರಿಂದ ಸ್ವಲ್ಪ ಕಮ್ಮಿ ಆಗಿರ್ ಕಮ್ಮಿ ಆಗಿರ್ಬೋದು. ಮತ್ತೆ ಆನ್ಲೈನ್ ಇಂಪ್ರೂವ್ಮೆಂಟ್ ಆಗಿದೆಯಲ್ಲ, ಎಲ್ಲ ಕಡೆನೂ ಆನ್ಲೈನ್ ನಡೀತಾ ಇದ್ದೀನಿ. ತುಂಬಾ ಪ್ಲಾಟ್ಫಾರ್ಮ್ ಇದೆ ಆನ್ಲೈನ್, ಇದೇನು ರೇಟ್ ಜಾಸ್ತಿ ಆಗಿಲ್ಲ.
ತುಂಬಾ ನಡ್ಸ್ಕೊಂಡು ಹೋಗೋದಿರುತ್ತೆ. ನಿಮ್ ಮನೆಯಲ್ಲಿ ಆ ಹಿರಿಯರು ಇರ್ತಾರೆ, ಆ ಮನೆ ನಡ್ಸೋದು ಒಂದಷ್ಟು ಜನ ಮಾತ್ರ ಇರ್ತೀರಾ. ಆ ಎಲ್ಲ ಬೆಲೆ ಏರಿಕೆ ಅನ್ನೋದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತಿದೆ?
ಅದೇ ನಮ್ಗೆ ಇನ್ಕಮಿಂಗ್ ಕಮ್ಮಿ ಆಗಿದೆ. ಇಲ್ಲ ಗ್ಯಾಸದು ಅದು ಇದು, ಮತ್ತೆ ಮಕ್ಕಳದು ಅಡ್ಮಿಷನ್ ಫೀಸು ಎಲ್ಲ ಜಾಸ್ತಿ ಆಗಿದೆ.
ಅಂತ ಕಡಿಮೆ ಸಂಬಳದಲ್ಲಿ ಗ್ರಾಹಕರ ಮನೆ ಜೀವನ ನಡೆಸ್ತಕ್ಕಂಥದ್ದು ಬಹಳ ಕಷ್ಟ ಆಗ್ತಾ ಇದೆ. ಅಂತ ಪರಿಸ್ಥಿತಿಯಲ್ಲಿ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ದಿಢೀರನೆ ಬೆಲೆ ಏರಿಕೆ ಮಾಡ್ತಕ್ಕಂಥದ್ದು ಇದು ರೈತರಿಗೆ ಮತ್ತು ಬಡವರಿಗೆ ಹಾಗೂ ಈ ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಕ್ಕಂಥ ಕೆಲಸ ಆಗ್ತಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಕೇಂದ್ರದ ಬಿಜೆಪಿ ಸರ್ಕಾರ. ಯಾಕಂತಂದ್ರೆ ಜನರಿಗೆ ಒಂದು ಒಳ್ಳೇದಾಗ್ತಕ್ಕಂಥ ಯೋಜನೆಗಳನ್ನ ನೀಡ್ತಾ ಇದ್ದಾರೆ, ಒಳ್ಳೇದನ್ನ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಒಪ್ಕೋಬಹುದು. ದೇಶ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ, ಒಪ್ಕೋಬಹುದು. ಆದ್ರೆ ದಿಢೀರ್ನ ಬೆಲೆ ಏರಿಕೆ ಸರ್ಕಾರ ಮಾಡ್ತಕ್ಕಂಥದ್ದು ತಪ್ಪು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಮೇಡಮ್.
ಸರ್, ಈಗ ಎರಡು ಸರ್ಕಾರಗಳ ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದ್ರ ಮಧ್ಯದಲ್ಲಿ ಜನರು ಒಂದ್ ರೀತಿಲಿ ಆ ಬಡತನವನ್ನ ಅನುಭವಿಸುವಂತ ಸ್ಥಿತಿ ಬಂದಿದೆ, ಏನ್ ಹೇಳ್ತೀರಾ?
ಮೇಡಮ್, ಏನಾಗಿದೆ ಅಂತಂದ್ರೆ ಈಗ ಸರ್ಕಾರಗಳು ಕೇಂದ್ರ ಸರ್ಕಾರದ ಕಡೆ ಕಾಂಗ್ರೆಸ್ ಸರ್ಕಾರ ಬಟ್ ಮಾಡ್ತಾ ಇದೆ, ಕಾಂಗ್ರೆಸ್ ಸರ್ಕಾರದ ಕಡೆ ಕೇಂದ್ರ ಸರ್ಕಾರ ಬಟ್ ಮಾಡ್ತಾ ಇದೆ. ರಾಜಕೀಯ ನಾಯಕರು ಯಾವ ರೀತಿ ಆಗಿದ್ದಾರೆ ಅಂದ್ರೆ ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳೋಕ್ಕೋಸ್ಕರವಾಗಿ ಮತ್ತೊಬ್ಬರಿಗೆ ಬಳ ತೋರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಬಿಜೆಪಿ ಸರ್ಕಾರದ ಮೇಲೆ ಹೇರ್ತಾ ಇದೆ, ಬಿಜೆಪಿ ಸರ್ಕಾರದವ್ರು ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರದವ್ರು ಮಾಡ್ತಾ ಹೇರ್ತಾ ಇದ್ದಾರೆ. ಎರಡೂ ಪಕ್ಷಗಳು ಏನ್ ಮಾಡ್ತಾ ಇದಾವೆ ಅಂದ್ರೆ ಜನರಿಗೆ ಮಾತ್ರ ಹುಚ್ಚು ಮಾಡ್ತಾ ಇದಾವೆ, ಜನರಿಗೆ ಮಾತ್ರ ಮಳ್ಳು ಮಾಡ್ತಾ ಇದ್ದಾರೆ. ಜನರು ಅವ್ರ ನಂಬಕೋ ಇವ್ರ ನಂಬಕೋ ಅಂತಕ್ಕಂಥ ಪರಿಸ್ಥಿತಿಯಲ್ಲಿದ್ದಾರೆ. ನಂಬಿಕೆ ಅಂತಕ್ಕಂಥದ್ದು ಕಳೆದು ಹೋಗ್ತಾ ಇದೆ. ಇವಾಗ ಜನರಲ್ಲಿ ಪ್ರತಿಯೊಬ್ಬ ಪ್ರಜೆಗಳಲ್ಲಿ ಏನಾಗ್ತಾ ಇದೆ, ರಾಜಕೀಯ ಪಕ್ಷಗಳ ಮೇಲೆ ನಂಬಿಕೆ ಕಳೆದು ಹೋಗ್ತಿದೆ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಹೊಸ ಪಕ್ಷ ಮತ್ತು ಒಂದು ಹೊಸ ಏನಾದರೂ ಬದಲಾವಣೆಯ ಪಕ್ಷ ಬಂದ್ರೆ ಜನ ಅದಕ್ಕೆ ಬೆಂಬಲಿಸ್ತಾರೆ ಅಂತಕ್ಕಂಥ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು ಒಂದಷ್ಟು ಮಟ್ಟಿಗೆ ಕುಂಠಿತ ಆಗಿರುವಂತದ್ದು, ಆದ್ರೆ ಬೆಲೆ ಮಾತ್ರ ಏರಿಕೆ ಆಗ್ತಾ ಇರುವಂತಹದ್ದು.
ಈ ವ್ಯಾಪಾರದಲ್ಲಿ ಏನಾಗಿದೆ ಅಂದ್ರೆ ಮುಂಚಿತವಾಗಿ ಜಿ ಎಸ್ ಟಿ ಬಂದ ಮೇಲೆ ಸುಮಾರು ವ್ಯಾಪಾರದಾರರಿಗೆ ಹೊಡೆತ ಬಿತ್ತು. ಜಿ ಎಸ್ ಟಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರದಾರರಾಗಿರ್ಬೋದು, ಹೋಟೆಲ್ ಮಾಲೀಕರಾಗಿರ್ಬೋದು, ಬಟ್ಟೆ ಅಂಗಡಿಗಾರರು, ಅವರ ಪರಿಸ್ಥಿತಿಯೇ ಅಧೋಗತಿಯ ಪರಿಸ್ಥಿತಿಗೆ ಬಂದ್ಬಿಡ್ತು. ಅದ್ರ ಜೊತೆಗೇನೆ ಈ ವ್ಯಾಪಾರಗಳ ಮೇಲೆ ಆ ಪರಿಣಾಮವನ್ನು ಬೀರೋ ಜೊತೆಗೇನೆ ಗ್ರಾಹಕರಿಗೆ ಕೂಡ ಹೊರೆ ಆಯ್ತು. ಯಾಕಂದ್ರೆ ಜಿ ಎಸ್ ಟಿ ಟ್ಯಾಕ್ಸ್ ಕಟ್ಟತಕ್ಕಂಥದ್ದು ಗ್ರಾಹಕರೇ ಹೊರತು ವ್ಯಾಪಾರಸ್ಥರಲ್ಲ. ವ್ಯಾಪಾರಸ್ಥರು ಏನ್ ಮಾಡಿದ್ರು ಅಂದ್ರೆ ಗ್ರಾಹಕರ ಮೇಲೆ ಹಾಕಿದ್ರು. ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ವ್ಯಾಪಾರದಾರರ ಮೇಲೆ ಬರ ಭಾರ ಆಗ್ತಾ ಇಲ್ಲ. ಸರ್ಕಾರ ಏನೇ ಮಾಡಿದ್ರು ಕೂಡ, ಯಾವುದೇ ನಿರ್ಣಯ ತಗೊಂಡ್ರು ಕೂಡ ಅದಕ್ಕೆ ಬಲಿಯಾಗುವರು, ಅದಕ್ಕೆ ತುತ್ತಾಗುವರು, ಅದಕ್ಕೆ ಕಷ್ಟಕ್ಕೆ ಹೊಣೆ ಹೊಣೆಯಾಗುವರು ಕೇವಲ ಜನಸಾಮಾನ್ಯರು ಮತ್ತು ಸಾಮಾನ್ಯ ಪ್ರಜೆಗಳೇ ಹೊರತು ಯಾವುದೇ ರಾಜಕೀಯ ನಾಯಕರಿಗಾಗಲಿ, ಯಾವುದೇ ವ್ಯವಹಾರಸ್ಥರಿಗಾಗಲಿ ಅಥವಾ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಕೂಡ ಇದರಿಂದ ತೊಂದರೆ ಆಗುವುದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಮೂವತ್ತೈದು ವರ್ಷದ ವ್ಯಾಪಾರದಲ್ಲಿ ಇತ್ತೀಚಿನ ವ್ಯಾಪಾರ ಹೇಗಿದೆ? ಮುಂಚೆ ಎಲ್ಲ ಕೆಲಸಗಳಾಗಿರ್ಬೋದು, ನಿಮ್ಮ ವ್ಯವಹಾರ ವಹಿವಾಟೆಲ್ಲ ಹೇಗೆ ಆಗ್ತಾ ಇತ್ತು?
ಫಸ್ಟು ಇಲ್ಲಿ ಕ್ರೌಡ್ ಜಾಸ್ತಿ ಇತ್ತು ಮೇಡಮ್. ಇಲ್ಲಿ ರೈಲ್ವೆ ಸ್ಟೇಷನ್ ಇತ್ತು, ಬಸ್ ಸ್ಟ್ಯಾಂಡ್ ಇತ್ತು, ಮೆಜೆಸ್ಟಿಕ್ ಇದು ತಮಿಳ್ನಾಡು ಬಸ್ ಸ್ಟ್ಯಾಂಡ್ ಇತ್ತು, ಆಂಧ್ರ ಬಸ್ ಸ್ಟ್ಯಾಂಡ್ ಇತ್ತು, ವ್ಯಾಪಾರ ಇತ್ತು. ಅದೆಲ್ಲ ಬಸ್ ಸ್ಟ್ಯಾಂಡ್ ಎಲ್ಲ ಎದ್ಬಿಟ್ರು. ಈಗ ಈಗ ವ್ಯಾಪಾರ ಅಂತೂ ತುಂಬ ಡಲ್ ಆಗಿದೆ. ಬಾಡಿಗೆ ಮಾತ್ರ ಜಾಸ್ತಿ ಆಗ್ತಾ ಇದೆ, ಕಸ್ಟಮರ್ ಮತ್ತು ಇಲ್ಲ. ಬ ಆನ್ಲೈನಿಂದ ಎಲ್ಲ ವ್ಯಾಪಾರ ಜಾಸ್ತಿ ಆಗಿ ಡಿವೈಡ್ ಆಗಿದೆ ಕಸ್ಟಮರ್ಗೆ. ಇದು ಮತ್ತೆ ಇನ್ನು ಡೀಸೆಲ್ದು ಬೆಲೆ ಜಾಸ್ತಿ ಆಗಿಬಿಟ್ಟು ಇನ್ನೂ ನಮಗೆ ಕಷ್ಟನೇ ಆಗ್ತಾ ಇದೆ ಮೇಡಮ್.
ಸರ್, ಎಲ್ಲೋ ಒಂದ್ ಕಡೆ ಆನ್ಲೈನ್ ಅನ್ನುವಂತಹದ್ದು ಬೀದಿ ಬದಿಯಲ್ಲಿರುವಂತಹ ವ್ಯಾಪಾರಸ್ಥರಾಗಿರ್ಬೋದು, ಅದರ ಜೊತೆಗೆ ಶಾಪ್ಗಳಲ್ಲಿ ಏನು ವ್ಯಾಪಾರ ಮಾಡ್ತಾ ಇದ್ದಾರೆ, ಎಲ್ರಿಗೂ ಸಹ ಒಂದ್ ರೀತಿಯಲ್ಲಿ ಎಫೆಕ್ಟ್ ಬೀಳ್ತಾ ಇದೆ. ಇದನ್ನ ಯಾವ ರೀತಿಯಾಗಿ ಕಡಿಮೆ ಮಾಡ್ಬೇಕು ಅಂತ ತಾವು ಹೇಳ್ತೀರಾ?
ಕಡಿಮೆ ಮಾಡ್ಬೇಕಂದ್ರೆ ಅದೇ ಮೇಡಮ್, ಆಚೆಯಿಂದ ನೀವು ಅದು ಚೈನಾಯಿಂದ ಆ ಕಡೆಯಿಂದ ಅದು ಅದಕ್ಕೆ ಟ್ಯಾಕ್ಸ್ ಕಡಿಮೆ ಬಿದ್ದರೆ ಇಲ್ಲಿ ಕಡಿಮೆಗೆ ಮಾಡ್ಬೋದು. ಈಗ ಅಲ್ಲಿಂದ ಅದಕ್ಕೆ ಟ್ಯಾಕ್ಸ್ ಜಾಸ್ತಿ ಬಿದ್ದುಬಿಟ್ರೆ ಇಲ್ಲಿ ಕಸ್ಟಮರ್ಗೆ ಮಾಡೋಕ್ಕಾಗಲ್ಲ, ನಾವು ಕಸ್ಟಮರ್ಗೆ ಹೇಳೋಕ್ಕೂ ಆಗಲ್ಲ. ಅದಕ್ಕೆ ಟ್ಯಾಕ್ಸ್ ಕಡಿಮೆ ಆದ್ರೇ ಮಾಡೋಕ್ಕಾಗುತ್ತೆ ಮೇಡಮ್. ಈಗ ಟ್ರಂಪ್ ಅವರು ಅಮೇರಿಕಾದ ರೇಟ್ ಟ್ಯಾಕ್ಸ್ ಜಾಸ್ತಿ ಮಾಡೋದಕ್ಕೆ ಅವರು ಇಲ್ಲೂ ಮಾಡ್ತಾರೆ ರೇಟ್ ಜಾಸ್ತಿ. ಇಲ್ಲಿ ರೇಟ್ ಜಾಸ್ತಿ ಮಾಡಿದ್ರೆ ನಮಗೂ ರೇಟ್ ಜಾಸ್ತಿ ಬೀಳುತ್ತೆ, ನಮಗೆ ತುಂಬ ಕಷ್ಟ ಆಗುತ್ತೆ ಮೇಡಮ್.
ಸರ್, ಈಗ ಸದ್ಯಕ್ಕೆ ಆ, ಒಂದು ಕಡೆ ನಿಮ್ಗೆ ಬಿಸ್ನೆಸ್ ಇಲ್ಲ, ಇನ್ನೊಂದು ಕಡೆಗೆ ಬೆಲೆ ಏರಿಕೆ ಅನ್ನುವಂಥದ್ದು ಕಾಡ್ತಾ ಇದೆ. ನಾವು ಯಾವುದೇ ಸರ್ಕಾರ ಅಂತ ಹೇಳಲ್ಲ, ಆದ್ರೆ ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡಿರುವಂತಹದ್ದು, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್ಕಾರ ನೋಡಿ ಮೇಡಮ್, ಯಾರು ಒಳ್ಳೇದು ಯಾರು ಕೆಟ್ಟದು ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾವು ಆ ಲೈನಲ್ಲಿ ಇಲ್ಲ, ನಾವು ಇರೋದು ಈ ಫೀಲ್ಡಲ್ಲಿ. ಅವ್ರು ಆ ಫೀಲ್ಡಲ್ಲಿ ಇರೋದು ಅದು ಅವರು ಅವ್ರು ಬೆಸ್ಟ್ ಕೊಡಬೇಕು. ನಮ್ಮದು ನಾವು ಬೆಸ್ಟ್ ಕೊಟ್ರೆ, ಅವ್ರದ್ದು ಅವ್ರು ಬೆಸ್ಟ್ ಕೊಟ್ರೇನೆ ಮುಂದ್ಗಡೆ ಜೀವನ ನಡೆಯೋದು, ದೇಶ ನಡೆಯೋದು. ಈ ದೇಶ ನಡಿಬೇಕಾದ್ರೆ ಅವ್ರದ್ರಲ್ಲಿ ಬುದ್ಧಿ ಬಂದು ಮುಂದ್ಗಡೆ ಹೆಂಗ್ ಮಾಡ್ಬೇಕು ಅಂತ ಅವ್ರು ಯೋಚನೆ ಮಾಡಿ ವಿಚಾರ ಮಾಡಿ ನ್ಯೂ ಡೆವಲಪ್ಮೆಂಟ್ ಮಾಡ್ರೆ ಮುಂದೆ ದೇಶ ಬರ್ತದೆ ಮೇಡಮ್.
ಸರ್, ಈಗ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸ್ ರೇಟ್ ಜಾಸ್ತಿ ಆಗ್ತಿದೆ, ಈ ಎಲ್ಲವೂ ಜಾಸ್ತಿ ಆಗಿರೋದ್ರಿಂದ ಆ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ ತಮಗೆ ಎಷ್ಟು ಮಟ್ಟಿಗೆ ಹೊರೆ ಬೀಳ್ತಾ ಇದೆ?
ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಮೇಡಮ್. ಅದೇ ಜಾಸ್ತಿ ಕಳ್ತನ ಆಗುತ್ತೆ, ಫ್ರಾಡ್ ಜಾಸ್ತಿ ಆಗುತ್ತೆ, ಅದೇ ಜಾಸ್ತಿ ಆಗೋದು. ಒಳ್ಳೇದಂತೂ ಆಗಲ್ಲ. ಈ ರೇಟ್ಗಳು ಜಾಸ್ತಿ ಆದ್ರೆ ಕಳ್ತನ ಜಾಸ್ತಿ ಆಗುತ್ತೆ, ಮತ್ತೆ ಫ್ರಾಡ್ ಜಾಸ್ತಿ ಆಗುತ್ತೆ, ರಾಬರಿಗಳು ಜಾಸ್ತಿ ಆಗುತ್ತೆ. ಎಲ್ಲಾ ಕಡೆ ನಾವು ನೋಡ್ತಾ ಇದ್ದೀವಿ, ನಾವೆಲ್ಲ ಕಡೆ ಯೋಚನೆ ಮಾಡ್ತಾ ಇದ್ದೀವಿ.
ಸೊ ಅಲ್ಟರ್ನೇಟಿವ್ ಆಗಿ ಏನಾದ್ರೂ ಮಾಡ್ಬೋದಪ್ಪ ಅನ್ನುವಂಥದ್ದಾದ್ರೆ ತಾವ್ ಏನ್ ಹೇಳ್ತೀರಾ?
ಆನ್ಲೈನ್ ಇಲ್ಲಿ ಇಲ್ಲಂಗೆ ಮಾಡ್ಬೇಕಷ್ಟೇ, ಬೇರೆ ಏನು ಮಾಡಂಗಿಲ್ಲ ಆಗ. ಅದೇ ಯಾಕೆಂತಂದ್ರೆ ನಾವು ಅಂಗಡಿಗೆನೇ ಒಂದು ಐಟಮ್ ನಾವು ಪರ್ಚೇಸ್ ಮಾಡ್ತಾ ಇದೀವಿ.
ಸರ್, ಈಗ ಅದ್ರ ಜೊತೆ
ಈಗ ನಾವು ಪರ್ಚೇಸ್ ಮಾಡೋಕ್ಕಿಂತ ಕಮ್ಮಿಲಿ ಆನ್ಲೈನ್ ಬರ್ತಾ ಇದೆ. ನಮಗೆ ಹೋಲ್ಸೇಲ್ ಏನ್ ರೇಟಲ್ಲಿ ಸಿಗ್ತಾ ಇದೆ ಅದಕ್ಕಿಂತ ಕಮ್ಮಿಲಿ ಆನ್ಲೈನ್ ಸಿಗುತ್ತೆ ಅಂತಂದ್ರೆ ಮತ್ತೆ ಕಸ್ಟಮರ್ ಅಂಗಡಿಗೆ ಯಾರು ಬರ್ತಾರೆ? ನಾವು ಸುಮ್ಮನೆ ಅಂಗಡಿ ಓಪನ್ ಮಾಡಿ ಇಟ್ಕೊಂಡು ನೋಡೋಕೆ ಅಂಗಡಿ ಇರೋದು, ಶೋಗೋಸ್ಕರ ಅಲ್ಲಲ್ಲ ಅಂಗಡಿ ಇರೋದು. ಈಗ ನಾವೊಂದು ಐಟಮ್ ಇದೀಗ ನೂರು ರೂಪಾಯಿ ನಾವು ಪರ್ಚೇಸ್ ನಮಗೆ ಬರ್ತಾ ಇರೋ ರೇಟ್ ಅಂತ ಇಟ್ಕೊಳ್ಳಿ, ಆನ್ಲೈನಲ್ಲಿ ಎಂಬತ್ತು ರೂಪಾಯಿ ಹಾಕಿರ್ತಾರೆ. ಮತ್ತೆ ನಾವು ಅಂಗಡಿಲಿ ನೂರು ರೂಪಾಯಿ ಕೊಟ್ಬಿಟ್ಟು ಅಂಗಡಿ ಐಟಮ್ ಇಲ್ಲಿ ಶೋಗಿಟ್ಟಂಗೆ ಆಗುತ್ತೆ.
ಒಟ್ನಲ್ಲಿ ಹೊಡೆತ ಬೀಳ್ತಾ ಇದೆ ಸರ್ ತಮ್ಮ ಮೇಲೆ.
ನೈಂಟಿ ಪರ್ಸೆಂಟ್ ಅಂತ ಒಂದು ಟೆನ್ ಪರ್ಸೆಂಟ್ ಲಾಭ ಸಿಗ್ತಾ ಇದೆ ಅಷ್ಟೇ.
ಇದ್ರ ಮಧ್ಯೆ ಎಲ್ಲದ್ರ ಬೆಲೆ ಏರಿಕೆ ಆಗಿದೆ. ಜೀವನ ಹೇಗೆ ಅನಿಸ್ತಾ ಇದೆ ಸರ್?
ಜೀವನ ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ವ್ಯಾಪಾರದಲ್ಲಾಗಿರ್ಬೋದು, ಬೆಲೆ ಏರಿಕೆಯಿಂದಾಗಿರ್ಬೋದು, ಜನರ ಜೇಬಿನ ಜೊತೆಗೆ ಜೀವನ ಸುಡುವಂತಹ ಕೆಲಸಗಳು ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದಾವೆ ಅನ್ನುವಂತಹದ್ದು ಏ- ಏನು ಇಲ್ಲಿರುವಂತಹ ಸ್ಥಳೀಯರ ಮಾತಾಗಿರುವಂತಹದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರೊಟ್ಟಿಗೆ ಇನ್ನೊಂದಷ್ಟು ಏರಿಯಾಗಳಲ್ಲಿ ಜನರ ಸಮಸ್ಯೆಯನ್ನ ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಸೂಪರ್ ಪ್ರೈಮ್ ಅಟ್ ನೈನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್.